ಹಾಯ್ ಹಲೋ ಗಾಯ್ಸ್, ನಮಸ್ಕಾರ. ಇವತ್ತು ಒಂದು ಲೆಜೆಂಡ್ರಿ ಗಾಡಿ ಓಡಿಸೋಣ ಅಂತ ಬಂದಿದ್ದೀನಿ. ಅದೇ ನಮ್ಮ ಕ್ವಾಲಿಸ್ 10 ಸೀಟ್ರ್ ಗಾಡಿ ಇದು. ಸೊ ಗಾಯ್ಸ್, ಟೊಯೋಟಾದವರು ಆಗಿಂದಲೇ ಒಳ್ಳೆ ಗಾಡಿ ಬಿಟ್ಟಿದ್ರು. ಸೊ ಇದು ಡೀಸೆಲ್ ವೆಹಿಕಲು, 2446 cc ಬರುತ್ತೆ, 10 ಸೀಟ್ರು. ಮೈಲೇಜ್ ಎಷ್ಟಪ್ಪ ಬರುತ್ತೆ ಅಂತ ಅಂದರೆ 10ರಿಂದ 12 ಬರ್ಬೋದು, ಅಷ್ಟೇ ಬರೋದು. ಸೊ ಈ ಗಾಡಿ ಆಲ್ಮೋಸ್ಟ್ ಈಗ ನೋಡೋಕ್ಕೆ ಸಿಗಲ್ಲ ಎಲ್ಲೂ, ರೇರು ತುಂಬ ತುಂಬ. ಇಂಟೀರಿಯರ್ ನೋಡೋಣ ಬನ್ನಿ. ಆಗಲೇ ಇದು 2002 ಮಾಡಲು, ವಿತ್ AC ಬರ್ತಿತ್ತು. ನೀವೇ ನೋಡ್ತಿರ್ಬೋದು, AC ಎಲ್ಲ ಇದೆ ನೋಡಿ. ಸೀಟ್ ನೋಡಿ, ಫ್ರಂಟ್ ಮೂರು ಜನ ಕುತ್ಕೋಬೋದು ಮುಂದ್ಗಡೆ. ಸೊ ಹಿಂದ್ಗಡೆ ಮೂರು ಜನ ಕುತ್ಕೋಬೋದು ಮಧ್ಯದಲ್ಲಿ. ಸೊ ಲಾಸ್ಟ್ ಸೀಟು ಅಂತ ಅಂದರೆ ಇಬ್ಬಿಬ್ಬರು ಅಂದರೆ ನಾಲ್ಕು ಜನ ಹಿಂದ್ಗಡೆ ಕುತ್ಕೋಬೋದು. ಈಗ ಓಡ್ಸೋಕ್ಕೆ ಹೆಂಗಿದೆ ಅಂತ ನೋಡೋಣ, ಓಡಿಸ್ಬಿಟ್ಟು ನೋಡೋಣ ಗಾಡಿನ.
5 minutes later.
Gear ಕೂಡ ಇನ್ನೂ ತುಂಬಾ ಸ್ಮೂತ್ ಇದೆ. ಸೊ ಬನ್ನಿ, ಓಡ್ಸೋಕ್ಕೆ ಹೇಗಿದೆ ಅಂತ ನೋಡೋಣ. ಗೇರ್ ಮಾತ್ರ ಬೆಣ್ಣೆ ಬೆಣ್ಣೆ ಆದಂಗೆ ಆಗ್ತಿದೆ ಗುರು. ನಮ್ಮ ಉತ್ತರ ಕರ್ನಾಟಕದ ಬಸ್ ಬರ್ತಿದೆ ಹಿಂದೆ, ಜಾಗ ಕೊಟ್ಬಿಡೋಣ ಅವ್ರಿಗೆ, ಹೋಗೋಣ. ಏನಪ್ಪ ಗೌರ್ಮೆಂಟ್ ಬಸ್ಸಲ್ಲಿ ಸಾಂಗ್ ಬೇರೆ ಬರ್ತೈತೆ ಈಗ, ಎಲ್ಲ ಟ್ರೆಂಡ್ ಆಗ್ಬಿಟ್ಟಿದೆ ಈಗ. ಸೊ ಈ ಗಾಡಿದು ಮಾತ್ರ ಪವರ್ ಮಾತ್ರ ಸಖತ್ತಾಗೈತೆ, ಇನ್ಶೂರೆನ್ಸ್ ಪಿಕಪ್ ಮಾತ್ರ ಸ್ಟಾರ್ಟಿಂಗು. ಸೊ ಎಕ್ಸಿಲೇಟ್ರ್ ಕೊಟ್ಟರೆ ಹಂಗೆ ಎಳ್ಕೊಂಡು ಹೋಗ್ಬಿಡುತ್ತೆ ಅಂದ್ಕೊಳ್ಳಿ. ಸೊ ರೋಡಲ್ಲಿ ಓಕೆ, ಒಂದ್ಸಲ ಆಫ್ ರೋಡಲ್ಲಿ ಒಂದ್ಸಲ ಟ್ರೈ ಮಾಡಬೇಕು. ಇದು ಯಾಕೋ ಒಂದು ಸ್ವಲ್ಪ ಆಫ್ ರೋಡಲ್ಲಿ ಓಡಿಸೋದು ಒಂಥರ ಚೆಂದ ಇರುತ್ತೆ ಅಂತ ಗೊತ್ತಾಗುತ್ತಲ್ಲ ಹೆಂಗೆ ಅಂತ. ಒಂದ್ಸಲ ಆಫ್ ರೋಡಲ್ಲಿ ಹೋಗ್ಬಿಟ್ಟು ನೋಡೋಣ. ಇಲ್ಲಿ ಮುಂದೆ ಆಫ್ ರೋಡ್ ಹೋಗಿ ಇದು ಸ್ವಲ್ಪ ಆಫ್ ರೋಡ್ ಇದ್ದಂಗೆ ಐತೆ, ತಗೊಳ್ಳೋಣ ರೈಟ್ಗೆ. ಓಕೆ, ಪರವಾಗಿಲ್ಲ, ಇರಲಿ, ನೋಡೋಣ, ಓಡಿಸ್ಬಿಟ್ಟು ಇಲ್ಲಿ. ಸ್ವಲ್ಪ ಗಾಡಿ ವೈಬ್ರೇಷನ್ ಜಾಸ್ತಿ, ಯಾಕೆ ಅಂತಂದರೆ 20 ವರ್ಷದ ಹಳೆ ಗಾಡಿ ವೈಬ್ರೇಷನ್ ಬರದೇ ಇರ್ತದ. 20-25 ವರ್ಷ ಆಯಿತು, ಇನ್ನೂ ಮಾತ್ರ ಗಾಡಿ ಮಾತ್ರ ಕ್ರೇಜಿ ಅಂದ್ಕೊಳ್ಳಿ. ಸೊ ಯಾರ್ಯಾರು ಈ ಗಾಡಿ ಇಟ್ಟಿದ್ದೀರಾ ಇನ್ನೂ, ಸೊ ಅದಕ್ಕೆ ಹೇಳೋದು ಓಲ್ಡ್ is gold ಅಂತ. ಯಾರ್ಯಾರು ಇಟ್ಟಿದ್ದೀರಾ ಎಲ್ಲ ಕಮೆಂಟ್ಸ್ ಮಾಡಿ, ಗಾಡಿ ಬಗ್ಗೆ ಇನ್ನೂ ಸ್ವಲ್ಪ ತಿಳಿಸ್ಕೊಡಿ ನನಗೂ. ಈ ಗಾಡಿ ಇಟ್ಟರೆ ಸಾಕು ಗುರು, ಎಲ್ಲ ಕಡೆನೂ ಹೋಗ್ಬೋದು. ಎಷ್ಟು 10 ಜನ ಕುಣ್ಸ್ಕೊಂಡು ಆರಾಮಾಗಿ ಎಲ್ಲ ಕಡೆನೂ ಹೋಗ್ಬೋದು. ಸೊ ಇದು ರೇರ್ ವೀಲ್ ಡ್ರೈವು, ಅದಕ್ಕೆ ಎಲ್ಲ ಕಡೆನೂ ಹತ್ತುತ್ತೆ. ಅಂದರೆ ಎಷ್ಟು 10 ಜನ ಕೂತ್ಕೊಂಡ್ರೂ ಎಳ್ಕೊಂಡು ಹೋಗುತ್ತೆ ಹತ್ಕೊಂಡು ಸ್ಪೀಡಾಗಿ. ಸೊ ಪಿಕಪ್ ಮಾತ್ರ ಸಖತ್ತಾಗೈತೆ ಗಾಡಿ. ಈ ಗಾಡಿ ಯಾರ್ಯಾರು ಇಟ್ಟಿದ್ದೀರಾ ಮಾಡಿ ಬೇಗ ಬೇಗ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ನಿಮ್ಮ ಮೈಸೂರು ಹುಡುಗ, Mysuru V4 rider. So R15 vlogs ಬರ್ತಾ ಇರುತ್ತೆ, ಕಾರ್ ವ್ಲಾಗ್ಸ್ ಬರ್ತಾ ಇರುತ್ತೆ. ಸೊ ಇಲ್ಲಿ ಚೆನ್ನಾಗಿದೆ ಆಫ್ ರೋಡು, ನೋಡೋಣ ಬನ್ನಿ, ಟ್ರೈ ಮಾಡೋಣ ಈ ಕಡೆ.
ಸೊ 20 ವರ್ಷದಿಂದ ಈ ಗಾಡಿ ಪ್ರೈಸ್ ಎಷ್ಟು ಗೊತ್ತಾ ನಿಮಗೆ? ಕೇವಲ ಆನ್ ರೋಡ್ ಪ್ರೈಸ್ ಬಂದು ಬರೀ 5 ಲಕ್ಷ. 5 ಲಕ್ಷಕ್ಕೆ 10 ಸೀಟ್ರ್ ಗಾಡಿ ಬರ್ತಿತ್ತು ಅವಾಗ. ಇವಾಗ 4 ಸೀಟ್ರ್ ಗಾಡಿನೂ ಬರ್ತಲ್ಲ, ಆಟೋ ಕೂಡ 4 ಲಕ್ಷ ಈಗ. ಏನಾಗ್ಬಿಟ್ಟಿದೆ ಹೇಳಿ ಈಗ. ನಿಜ ಹೇಳ್ಬೇಕಂದ್ರೆ ಓಲ್ಡ್ is ಗೋಲ್ಡೇ ಗುರು. ಹಳೆ ಗಾಡಿನೇ ಓಡ್ಸೋಕ್ಕೆ ಚಂದ. ಈ ಹೊಸ ಕಾರ್ಗಳೆಲ್ಲ ಅಷ್ಟು ಈ ರೋಡಲ್ಲೆಲ್ಲ ಬರೋದಕ್ಕೆ ಎಲ್ಲ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್, ಸಸ್ಪೆನ್ಷನ್ ಎಲ್ಲ ಅಳ್ಳಾಡ್ತಾ ಇರ್ತವೆ. ಈ ಗಾಡಿ ಹಳೆ ಗಾಡಿ ಇದ್ದರೆ ಫುಲ್ ಕಬ್ಬಣ ಇದು, ಫುಲ್ ಬಾಡಿ ಫುಲ್ ಕಬ್ಬಣ. ಈಗಲೂ ಟೊಯೋಟಾದವರು ಒಳ್ಳೆ ಬ್ರ್ಯಾಂಡು ಗುರು ಅದು. ಆಗಲೇ ಹಂಗೆ, ಇವಾಗ ಕೇಳಬೇಕಾ? ಫುಲ್ ಅಪ್ಡೇಟ್ ಮಾಡೋಕ್ಕೆ ಬಿಸಾಕ್ತಾರೆ. ಯಾವ್ಯಾವ ಟೈಮ್ಗೆ ಏನು ಎಂತೆಂಥ ಗಾಡಿ ಬಿಡಬೇಕು ಎಲ್ಲ ಕರೆಕ್ಟ್ ಟೈಮಿಗೆ ಕೊಡ್ತಾರೆ ಮಾತ್ರ. ಓಕೆ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಲೈಕ್ ಮಾಡಿಲ್ಲ, ಎಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Okay friends, bye, next video ಸಿಗೋಣ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.